ಎಸ್, ಗುರುವಾರ ನಡೆಯಲಿರುವ ಶ್ರೀ ಜಗದ್ಗುರು ಫಕೀರೇಶ್ವರ ಸ್ವಾಮೀಜಿಯವರ ತುಲಾಭಾರ ಕಾರ್ಯಕ್ರಮಕ್ಕೆ ಯಾವ ರೀತಿ ಜನರು ಕಾತರವಾಗಿದ್ದಾರೆ ಅಂತ ನಮ್ಮೊಂದಿಗೆ ಸದ್ಯ ಮಾತಾಡಲಿಕ್ಕೆ ಡಾಕ್ಟರ್ ಸಿದ್ದರಗೌಡ ಅವರಿದ್ದಾರೆ. ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. ಸರ್ ನಮಸ್ತೆ. ಮೊದಲ ಬಾರಿಗೆ ವಿಶ್ವದಲ್ಲಿ ಅದು ಸುಮಾರು 555 ಕೆಜಿ ತೂಕದ ನಾಣ್ಯಗಳನ್ನು ಇಟ್ಟು ಆನೆ ತುಲಾಭಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ hubballiಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಇದೊಂದು ನಿಜವಾಗ್ಲೂ ಐತಿಹಾಸಿಕ ಕಾರ್ಯಕ್ರಮ ಅಂತ ಅನ್ನಿಸ್ತದೆ. ಜಗತ್ತಿನಾದ್ಯಂತ ನೀವು ಹೇಳಿದ ಹಾಗೆಯೇ ಒಂದು ಅಭೂತಪೂರ್ವ ಕಾರ್ಯಕ್ರಮ. ಯಾಕಂದರೆ ಈ ತುಲಾಭಾರ ನೋಡುವಂಥದ್ದೇ ಒಂದು ನಮಗೆ ಬಹಳ ಸಂತೋಷ ಕೊಡುವಂಥದ್ದು, ಒಂದು ಶ್ರದ್ಧೆಯಿಂದ ಬಂದು ಇದನ್ನು ನೋಡೋದೇ ಒಂದು ಭಾಳ ಚಲೋ ಅನ್ನಿಸ್ತಾ ಇದೆ. ಅದಕ್ಕೆ ಇದೊಂದು ಶ್ರೀ ಫಕೀರ್ dingaleshwara ಶ್ರೀಗಳು, ಫಕೀರ್ ಸಿದ್ದರಾಮ ಶ್ರೀಗಳದ ಒಂದು 75ನೇ ವರ್ಷದ ತುಲಾಭಾರ ಮಾಡ್ತಕ್ಕಂಥದ್ದು, ಅದು ಸ್ವರ್ಣ ತುಲಾಭಾರ, ಆನೆ ಮೇಲೆ ಅಂಬಾರಿ, ಅಂಬಾರಿ ಮೇಲೆ ಮಾಡ್ತಕ್ಕಂಥದ್ದು ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ ಅನಿಸುತ್ತೆ. ನಾವೆಲ್ಲರೂ ಕೂಡ ಧನ್ಯರು ಅಂಥೇಳಿ ನನಗೆ ಅನ್ನಿಸ್ತಾ ಇದೆ.